ಸೌಂದರ್ಯದ ಪ್ರಕಟ ರೂಪ ಬೇಂದ್ರೆ ಕಾವ್ಯ. ಇಲ್ಲೇನಾಗುತ್ತೆ, ಪ್ರಪಂಚದಲ್ಲಿ ಅಕ್ಕ ತಂಗಿರಿದ್ರೆ ತಂಗಿ ಏನ್ ಮಾಡ್ತಾಳೆ, ಪ್ರತಿಯೊಂದು ಸಂಶಯಕ್ಕೂ ಅಕ್ಕನ ಕೇಳ್ತಾಳೆ, ಅಕ್ಕ ಇದು ಸರಿನಾ ಅಂತ. ಅಮ್ಮ ಹೇಳಿದ್ರೆ ಒಪ್ಪಲ್ಲ, ಅಪ್ಪ ಹೇಳಿದ್ರೆ ಒಪ್ಪಲ್ಲ. ಅಕ್ಕ ಇದು ಸರಿ ಅಂದ್ರೆ ಫೈನಲ್ ಸರ್ಟಿಫಿಕೇಟ್. ಅದು ಮಕ್ಕಳ ಮನಸ್ಸು. ಅದಕ್ಕೆ ಆ ತಂಗಿ ಏನ್ ಮಾಡ್ತಿಲ್ಲ, ಅಕ್ಕನ ಕೇಳ್ತಾಳೆ, Patharagitthi Pakka ಅಂದ್ರೆ ರೆಕ್ಕೆ, ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಮೇಲಕ್ಕರಿಸಿನ ಹಚ್ಚಿ. ಈ ಪದದ ಅರ್ಥ ಗೊತ್ತಿಲ್ಲದೆ ಇದ್ರೆ ಮುಂದಕ್ಕೆ ಕಾವ್ಯ ಅರ್ಥ ಆಗೋಲ್ಲ. ಏನದು ಹಸಿರು ಹಚ್ಚಿ ಚುಚ್ಚಿ? ನಾನು ಒಂದು 25-30 ವರ್ಷ ಯೋಚನೆ ಮಾಡಿದೆ. ಒಂದು 4 ವರ್ಷದಿಂದ ಬೇಂದ್ರೆ ಕಾರ್ಯಕ್ರಮ ಮಾಡೋಕ್ಕೆ ಧಾರವಾಡಕ್ಕೆ ಹೋಗಿದ್ದಾಗ ಗೊತ್ತಾಯ್ತು. ತಂಗಿ ಏನ್ ಮಾಡಿದ್ದಾಳೆ, ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಕೈ ಮೇಲೆ ಅಚ್ಚೆ ಉಯ್ಯೋರು, ಗದ್ದದ ಮೇಲೆ ಅಚ್ಚೆ ಉಯ್ಯೋರು, ತೋಳಿನ ಮೇಲೆ ಅಚ್ಚೆ ಉಯ್ಯೋರು, ಇಲ್ಲೆಲ್ಲ ಅಚ್ಚೆ ಉಯ್ಯೋರು. ಅಚ್ಚೆ ಉಯ್ಬೇಕಾದ್ರೆ ಮೊದಲು ಹಸಿರು ಹಚ್ಚೋರು. ಹಸಿರು ಹಚ್ಚದ ಮೇಲೆ ಒಂದು ಸೂಜಿ ತಗೊಂಡು ಚುಚ್ಚೋರು, ಹಸಿರು ಹಚ್ಚಿ. ಆಮೇಲೆ ಅದು ಸೆಪ್ಟಿಕ್ ಆಗ್ಬಾರ್ದು ಅಂತ ಅರಶಿನದಲ್ಲಿ ಒರೆಸೋರು. ಹಾಗೆ ಭಗವಂತ ಈ ಚಿಟ್ಟೆಗೆ ಅಚ್ಚೆ ಉಯ್ದು ಕಳಿಸಿದ್ದಾನ ಅಕ್ಕ ಅಂತ ಕೇಳ್ತದೆ ಅಮ್ಮ. ಹಸಿರು ಹಚ್ಚಿ ಚುಚ್ಚಿ ಮೇಲಕ್ಕರಿಸಿನ ಹಚ್ಚಿ ಹೊನ್ನ ಚಿಕ್ಕಿ ಚಿಕ್ಕಿ ಇಟ್ಟು ಬೆಳ್ಳಿ ಅಕ್ಕಿ. ಮತ್ತೆ ಅಕ್ಕಿ ಅಂತ ಪದ ಬಂದ ತಕ್ಷಣ ಏನಾಗುತ್ತೆ, ನಾವು ತಿನ್ನೋ ಅಕ್ಕಿ ಕಾಳು ಅಂತ ಸುಮ್ಮನಾಗುತ್ತೆ. ನಮಗೆ ಪದ ಗೊತ್ತಿಲ್ಲ. ಅಕ್ಕಿ ಅಂದ್ರೆ ಅಕ್ಷಿ, ಕಣ್ಣು. ಅರ್ಥ ಆಯ್ತಲ್ಲ? ಚಿಟ್ಟೆ ನೋಡಿದ್ರೆ ಚಿಟ್ಟೆಯ ರೆಕ್ಕೆಯ ಮಧ್ಯದಲ್ಲಿ ಕಣ್ಣಿದೆ, ಹೌದಾ? ಚಿಟ್ಟೆಯ ಕಣ್ಣಿನ ರೆಕ್ಕೆಯ ಮಧ್ಯದಲ್ಲಿ ಕಣ್ಣಿದೆ. ಹೊನ್ನ ಸೊತ್ತುನು ಫಳ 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 ಹೊಳೆಯತಕ್ಕಂತಹ ಬಣ್ಣಗಳಿದ್ದಾವೆ. ರೆಕ್ಕಿ ನಕ್ಷತ್ರ ಇದ್ದಂಗೆ. ಹೊನ್ನ ಚಿಕ್ಕಿ ಚಿಕ್ಕಿ ಇಟ್ಟು ಬೆಳ್ಳಿ ಅಕ್ಕಿ, ಸುತ್ತೂ ಕುಂಕುಮದೆಳಿ ಎಳೆದು ಕಾಡಿಗೆ ಸುಳಿ. ಈಗ ಹೆಣ್ಮಕ್ಳು ಹೇಗೆ ಕಾಡಿಗೆ ಹಚ್ಕೋತಾರೋ ಹಾಗೆ ಭಗವಂತ ಅದರ ಸುತ್ತಲೂ ಕಾಡಿಗೆ ಹಚ್ಚಿ ಕಳಿಸಿದ್ದಾನೆ ನೋಡಕ್ಕ ಅಂತ ಹೇಳ್ತಾರೆ.
ಕಾಡಿಗೆ ಕಾಡಿಗೆ ಅಂದ್ರೆ ಕಾಡು.